ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ವೀರಣ್ಣ ಬಾಳವಣ್ಣವ್ರು ಅಂತ ಸರ್ ನನಗೆ.
ಯಾವ ಊರು?
ನಾನು ಕೊರಟಗೆರೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಲೆಕ್ಚರರಾಗೆ.
ಲೆಕ್ಚರ್ ಆಗಿ.
ನಮ್ಮೂರು ಉತ್ತರ ಕರ್ನಾಟಕ ಸರ್, ಬಾಗಲಕೋಟೆ.
ಓಕೆ, ಬಾಗಲಕೋಟೆ.
ಹ್ಞೂ ಸರ್.
ಓಕೆ, ಏನು ಸಮಸ್ಯೆ ಇತ್ತು?
ಸರ್ ಏನಿಲ್ಲ, ಸಂಧಿವಾತ.
ಹಾಂ
ಏನಂದರೆ ಈ ಮೂಳೆಗಳು ತುಂಬ ನೋವು ಬರ್ತಾಯಿದ್ವು, ಕಾಲು ಎತ್ತಿಡೋಕ್ಕಾಗ್ತಿರ್ಲಿಲ್ಲ.
ಹಾಂ ಹ್ಞೂ
ನನಗೆ ಒಂದು 15 ವರ್ಷದಿಂದ ಸ್ವಲ್ಪ ಸ್ವಲ್ಪ ಕಾಣ್ಕೊತ ಬರ್ತಿತ್ತು, ಗುರ್ತಿರಲಿಲ್ಲ ನನಗೆ ಹಿಂಗೆ ಆಗ್ತೈತೆ ಅಂತೇಳಿ.
ಹಾಂ
ಹಿಂಗೆ ಆಗ್ತೈತೆ ಅಂದ್ಕೊಳ್ಳಿ ಏನಾಯ್ತಂದರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಯ್ತು ಅವಾಗ.
ಹಾಂ
ಅದು ಆಪ್ರೇಷನ್ ಆಗಿ ಸುಧಾರಿಸ್ಕೊಂಡೆ.
ಹಾಂ
ಆ ನಂತರ ಮಂಡೆ ನೋವುಗಳು ಬಂದು ಇವು ಎಷ್ಟು ಮಟ್ಟಿಗೆ ಅಂದರೆ ನಡೆದಾಡೋಕ್ಕಾಗಲ್ಲ ಅಷ್ಟು ಬಂತು.
ಹಾಂ ಹಾಂ ಹಾಂ
ಅವಾಗ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಮಂಡೆ ಆಪರೇಷನ್ ಆಯಿತು, ರೀಪ್ಲೇಸ್ಮೆಂಟ್ ಆಯಿತು, ಕಾಲು ಸರಿ ಹೋಯ್ತು ಅವಾಗ.
ಹಾಂ ಹಾಂ ಹಾಂ
ಮತ್ತೆ ಬರ್ತಾ ಈ ಹಿಪ್ಸ್ ಹತ್ರ ತೊಂದರೆ ಆಗತ್ತೆ, ಇಲ್ಲಿ ತೊಂದರೆ ಆಗಿ ನಡೆದಾಡೋಕ್ಕಾಗಲ್ಲಂಗೆ ಆಗುತ್ತೆ.
ಹಾಂ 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 ಓಕೆ.
ನಡೆದಾಡೋಕ್ಕಾಗಲ್ಲಂಗೆ ಆದ ನಂತರ ನಿಮ್ಮ ಯೂಟ್ಯೂಬ್ನಲ್ಲಿ ನೋಡಿದೆ ನಾನು ಆಸ್ಪತ್ರೆ ಉಗಮ ಕ್ಲಿನಿಕ್ಸ್ ಬಗ್ಗೆ.
ಹಾಂ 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 ಹಾಂ
ನೋಡೋಣ, ಇಲ್ಲಿ ಒಂದು ಸಲ ಪ್ರಯತ್ನ ಮಾಡೋಣ, ಆರಾಮಾದ್ರೆ ಆಗ್ತೈತಿ ಅಂದರೆ ನೆಲ ಹಿಡಿದ್ಬಿಟ್ಟಿದೆ ಸರ್, ನಡೆದಾಡೋಕೆ ಆಗ್ತಿರ್ಲಿಲ್ಲ.
ಓಕೆ. ಹಾಂ,
ಇಲ್ಲಿ ಬರಬೇಕಾದಾಗ ನಾನು ಇಬ್ಬರು ಹಿಂಗೆ ರಟ್ಟೆ ಹಿಡ್ಕೊಂಡು ಬಂದಿದ್ದು ಕಾರ್.
ಇಟ್ಕೊಂಡು ಬಂದು.
ಹ್ಞೂ ಸರ್, ಬಂದು ಹಂಗೆ ತೊಂದರೆ ಇತ್ತು. ಅವಾಗ ಸರ್ ಹಿಂಗೆ ಹಿಂಗೆ ಅಂತ ಕೇಳಿದ್ರಿ, ನೀವು ಗ್ಯಾರಂಟಿ ಹೇಳಲಿಲ್ಲ, ಆರಾಮ ಆಗ್ಬೋದು, ಸ್ವಲ್ಪ ಸಮಯ ತಗೋತೈತೆ ಅಂದರು.
ಅದೇ. ಹಾಂ ಹಾಂ
ನಿಮ್ಮ ಹುಡುಗರು ಇದ್ದಾರಲ್ಲ ಕೆಲವು ಅವರು ಸ್ವಲ್ಪ ಸರ್ ನಿಮ್ಗೆ ಭಾಳ ತೊಂದರೆ ಇದೆ, ನಿಮ್ಗೊಂದು ಸ್ವಲ್ಪ ದಿನಗಳು ಹೆಚ್ಚಿಗೆ ತಗೋತೈತಿ, ಆರಾಮ ಆಗ್ತೀರಿ, ಸ್ವಲ್ಪ ಮಸಾಜ್ ಹೆಚ್ಚಿಗೆ ಆಗಬೇಕು, 3-4 ಟೈಮ್ ಅಂತೂ ಮಾಡ್ಕೊಳ್ಳೇಬೇಕು ನೀವು ಅಂತ
ಹಾಂ ಓಕೆ. ಹಾಂ ಹಾಂ ಓಕೆ. ಇಲ್ಲಿ ಬಂದು ಏನೇನು ಟ್ರೀಟ್ಮೆಂಟ್ಸ್ ಮಾಡಿದ್ರಿ?
ಸರ್. ನನಗೆ ಇಲ್ಲಿ ಬಂದಾಗ ಮೂಳೆ ಜರಿಸ್ತಿದ್ರು, ಆಪ್ರೇಷನ್ ಆಗಿದ್ದು ಬಿಷ್ಟು.
ಹಾಂ ಹಾಂ
ಆ ನಂತರ ಕೊಡ್ತಕ್ಕಂಥ ಮೆಡಿಸಿನ್ಸ್ ಇದೆಯಲ್ಲ ಸರ್, ಅದನ್ನು ತಗೊಳ್ಳಿ, ಪಥ್ಯ ಮಾಡಂತ ಹೇಳಿದರು.
ಮೆಡಿಸಿನ್ಸ್. ಹಾಂ ಹಾಂ
ಮತ್ತು ಮನೇಲಿ 3-4 ಗಂಟೆ 3-4 ಟೈಮ್ ಅಂತೂ ಮಸಾಜ್ ಮಾಡಲೇಬೇಕಂದ್ರು.
ಹಾಂ ಮತ್ತು ಎಕ್ಸಸೈಸ್ ಅವೆಲ್ಲ ಮಾಡೋದು?
ನನ್ನ ಎಕ್ಸಸೈಸ್ ಹೇಳಿದ್ರು ಸರ್, ಎಕ್ಸಸೈಸ್ ಹೇಳಿದರೆ ನಾನೇನು ಮಾಡ್ತಿದ್ದೆ ಅಂದರೆ ಫಸ್ಟ್ ಎಕ್ಸಸೈಸ್ ನೀವು ಹೇಳಿದಷ್ಟು ಮಾಡೋಕೆ ಆಗ್ತಿರ್ಲಿಲ್ಲ, ಕಾಲು ಎತ್ತಕ್ಕೆ ಬರ್ತಿರ್ಲಿಲ್ಲ, ಕಾಲು ಸರ್ಸಾಡೋಕ್ಕೆ ಬರ್ತಿರ್ಲಿಲ್ಲ, ಕೈ ಸರ್ಸಾಡೋಕೆ ಆಗ್ತಿರ್ಲಿಲ್ಲ, ಮತ್ತು ಬೆಡ್ನಲ್ಲಿ ಮೂವ್ಮೆಂಟ್ ಆಗ್ತಿರ್ಲಿಲ್ಲ ನಾನು ಸರಿಯಾಗಿ.
ಹಾಂ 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 ಹಾಂ
ಹಿಂಗಾಗಿ ಏನಾಯ್ತಂದರೆ ಹೆಚ್ಚು ಕಡಿಮೆ ಸರ್, ನೀವು ಒಂದು ವಾರ ನೋವು ಹೆಚ್ಚಾಗಿ ಸರಿ ಹೋಗ್ಬೋದು ಅಂದರೆ, ಆದರೆ ನನಗೆ ಒಂದು ವಾರದಿಂದ 15 ದಿನವೂ ನೋವು ಹೆಚ್ಚಾಯಿತು.
ಹಾಂ ಹಾಂ ಹೆಚ್ಚಾಯ್ತಾ?
ಹೆಚ್ಚಾಗಿ ಹೆಚ್ಚು ಕಡಿಮೆ 1-1.5 ತಿಂಗಳ ಮೇಲೆ ಸ್ವಲ್ಪ ಕೂದಲು ಎಳೆಯಷ್ಟು ಮೂಮೆಂಟ್ಸು ಬದಲಾವಣೆ, ಅದು ನೋವು ಕಡಿಮೆ ಆಗ್ತಾ ಇರೋದು, ನನ್ನ ಕೈ ಕಾಲು ಒಂದು ಸ್ವಲ್ಪ ಎತ್ತೋದು ಇವೆಲ್ಲ ಆಗಕತ್ತದ.
ಹಾಂ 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 ಹಾಂ
ಅವಾಗ ನೀವು ಹೇಳಿದ ಎಕ್ಸಸೈಸ್ ಮಾಡೋಕತ್ತಿದ್ದೆ ನಾನು.
ಓಕೆ.
ಅಲ್ಲಿವರೆಗೂ ಮಾಡೋಕ್ಕಾಗ್ತಿಲ್ಲ.
ಹಾಂ
ಮಾಡಬೇಕಾದ್ರೆ ನನ್ನ ಮಗನೇ ಕಾಲು ಎತ್ತಿಡ್ಬೇಕು ಈಗ.
ಓಕೆ ಓಕೆ ಓಕೆ.
ಮತ್ತು ಇವನು ಈ ಥರ ಮಾಡೋಕ್ಕೆ ಹೇಳಿದ್ರಲ್ಲ, ಹಿಂಗೆ ಏನಂತಾರಲ್ಲ ಈಗ ಮಸಾಜಿಂಗ್ ಕಾಲು ಹಿಂಗೆ ಮಾಡು ಅಂತ ಹೇಳಿದ್ರಿ, ಅವನು ಮಾಡಬೇಕಾದಾಗಲೂ ಫಸ್ಟ್ ಮಗನೇ ಹಿಂಗೆ ಸರ್ಸಾರಿಸ್ತಿದ್ದ ನನಗೆ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ ಓಕೆ.
ಅಷ್ಟರ ಮಟ್ಟಿಗೆ ತುಂಬ ಹಿಂಸೆ.
ಹಾಂ
ಬೆಡ್ನಲ್ಲಿ ನಾನು ಸರಿಬೇಕಾದ್ರೆ ಒಂದು ಕಾಲು ಎತ್ಕೊಂಡು ಸರಿತಿದ್ದೆ, ಈ ಕಾಲು ಇದನ್ನ ಎತ್ತು ಹಿಂಗೆ ಊರು ಎಳೆಯೋಕ್ಕಾಗ್ತಿರ್ಲಿಲ್ಲ.
ಓಕೆ ಓಕೆ. ಹಾಂ ಹಾಂ
ಹಾಗೆ ಸ್ವಲ್ಪ ಕಾಲು ಎಳ್ಕೊಳ್ಳೋದು ಮತ್ತು ಕಾಲು ಎತ್ತಿಡೋದು, ಸ್ವಲ್ಪ ಮೇಲೆ ಹಿಂಗೆ ಅವ್ರು ಮಾಡಿಸ್ದಂಗೆ ಹಂಗೆ ತನಗೆ ಅವ್ರು ಮಾಡ್ಕೊಳ್ಳೋದು, ಆ ನಂತರ ಹಿಂಗೆ ಬಾಡಿ ಎತ್ಕೊಳ್ಳೋದು, ಇಳಿಸೋದು, ಸ್ವಲ್ಪ ಸ್ವಲ್ಪ 1-2 ತಿಂಗಳ ನಂತರ ನನ್ನ ಬದಲಾವಣೆ ಕಾಣಕತ್ತಿ.
ಓಕೆ ಓಕೆ. ಹಾಂ ಓಕೆ. ಹಾಂ ಓಕೆ ಓಕೆ.
ಹೆಚ್ಚು ಕಡಿಮೆ 3 ತಿಂಗಳಾದಾಗ ಸ್ವಲ್ಪ ಏನಂದರೆ ವಾಕರ್ ಹಿಡ್ಕೊಂಡು ಆಡ್ತಿದ್ದೆ.
ಹಾಂ ಹಾಂ.
ವಾಕರ್ 3 ತಿಂಗಳವರೆಗೂ ವಾಕರ್ ಹಿಡ್ಕೊಂಡು ಅಡ್ಡಾಡ್ತಿದ್ದೆ. ಮೊದಲು ವಾಕರು ಆದರೂ ಕೈ ರಟ್ಟೆ ಮೇಲೆ ಭಾರ ಹಾಕಿ ಇಡಬೇಕು.
ಹಾಂ.
ಹೆಂಗಂದರೆ ಬಾಗಿಲ ದಾಟಬೇಕಾದ್ರೆ ಜಂಪ್ ಮಾಡ್ದಂಗೆ ಆಗೋದು. ಈ ರಟ್ಟಿಯಿಂದ ಇಲ್ಲಿವರೆಗೂ ನರ ಎಳಿತಿದ್ದು ನನಗೆ.
ಓಕೆ ಓಕೆ. ಎಳಿತಿತ್ತು. ಹಾಂ ಹಾಂ ಹಾಂ
ಹ್ಞೂ ಸರ್, ಅಷ್ಟು ತೊಂದರೆ ಆಗ್ತಿತ್ತು. ಆ ನಂತರ ಈ ವಾಕರ್ ಬಿಟ್ಟು ಸ್ವಲ್ಪ ಸ್ಟಿಕ್ ಹಿಡ್ಕೊಂಡು ಮನೆ ಕಾರಿಡಾರ್ದಲ್ಲಿ ಒಂದು 3 ತಿಂಗಳ, ಒಂದು 6 ತಿಂಗಳ ಕಾರಿಡಾರ್ದಲ್ಲಿ ಓಡಾಡಕತ್ತಿದೆ.
ಹಾಂ ಹಾಂ. ಓಡಾಡ್ತಾ ಇತ್ತು. ಹಾಂ
ನೋಡೋಣ ರೋಡಿಗೆ ಹೋಗೋಣ ಅಂತಕೊಂಡು ಫಸ್ಟಿಗೆ ಒಂದು 40-50 ಹೆಜ್ಜೆ ನಡಿಬೇಕಾದ್ರೂ ಕಷ್ಟ ಆಯಿತು ಸಿಂಗಲ್ ಕಡ್ಡಿ ಮೇಲೆ.
ಹಾಂ ಹಾಂ ಹಾಂ.
ಹಾಗೆ ಒಂದು ವಾರ 15 ದಿನ ಆದ ನಂತರ ಹೊರಗೆ ಒಂದು 7 ತಿಂಗಳ ಮೇಲೆ ನಾನು ಚೆನ್ನಾಗಿ ಓಡಾಡಕ್ಕೆ ಕಲಿತೆ.
ಓಕೆ ಓಕೆ. ಇವಾಗ ನಿಮಗೆ ಇದು ನೋವೆಲ್ಲ ಕಮ್ಮಿ ಆಯಿತಾ?
ಸರ್, ನೋವು ಎಲ್ಲವೂ ಕಡಿಮೆ ಆಗಿದೆ.
ಹಾಂ ಹಾಂ.
ಆ ನೋವು ಏನು ಲಕ್ಷಣ ಇತ್ತಲ್ಲ, ನನ್ನ ಚೂರು ಇಲ್ಲ ಈಗ ನನ್ನ ಬಾಡಿಯಲ್ಲಿ.
Okay okay.
ಒಂದು ಸ್ವಲ್ಪ ಏನಪ್ಪ ಅಂದರೆ ಈಗ ನನಗೆ ಮೊದಲಿನಷ್ಟು ನಾನು ಮಾಮೂಲಿ ಓಡಾಡೋದಷ್ಟಕ್ಕಿಂತ ಸಹಜವಾಗಿ ಓಡಾಡ್ತಾ ಇದ್ದೀನಿ.
ಅದೇ ಸ್ವಲ್ಪ ಬಿಗಿ ಆಗುತ್ತೆ ಇವಾಗ.
ನನಗೆ
ಚೂರು. ಹಾಂ ಹಾಂ.
ಚೂರು ಬಿಗಿ, ಅದನ್ನು ಎಕ್ಸಸೈಸ್ ಹೇಳಿದ್ದಾರೆ, ಆ ಎಕ್ಸಸೈಸ್ ಮಾಡ್ತಾಯಿದ್ದೀನಿ.
ಆದರೂ
ಮತ್ತು ಓಡಾಡ್ತೀನಿ ಸರ್, ಬೆಟ್ಟ ಹತ್ತೋದು ಹೋಗೋದು ಬಂದು ಮಾಡ್ತೀನಿ.
ಆದರೂ ಓಡಾಡ್ಬೋದು ಇವಾಗ. ಹಾಂ ಹಾಂ
ನನಗೆ 50 ಅಡಿ ಹೋಗೋದು ಕಾಲೇಜು ನನ್ನ ಮನೆ ಹತ್ರನೇ.
ಹಾಂ ಹಾಂ.
50 ಅಡಿ ಹೋಗಬೇಕಾದ್ರೆ ಒಂದು ದೊಡ್ಡದು ಬೆಟ್ಟ ಇದ್ದಂಗೆ ನನ್ನ ಮುಂದಿರ್ತಿತ್ತು.
ಓಕೆ ಓಕೆ.
ಯಾಕೆ ಹೋಗ್ಬೇಕು, ಉಳ್ಕೊಂತ ಹೋದಂಗೆ ಆಗ್ತಿತ್ತು ನನಗೆ.
ಹಾಂ ಹಾಂ ಹಾಂ
ನಮಗೆಲ್ಲ ನಮ್ಮ ನೌಕರರು ಹೇಳ್ತಿದ್ರು, ಕಾಲು ಹಿಂಗಿಡಿ ಸರ್ ಹಿಂಗಿಡಿ ಅಂತಿದ್ರು.
ಹಾಂ.
ನಾನು ಅದನ್ನ ಹಿಂಗೆ ಎಳ್ಕೊಂಡು ಹೋದಂಗೆ ಆಗ್ತಿತ್ತು ನನಗೆ.
Okay okay okay
ಹ್ಞೂ ಸರ್, ಇವತ್ತು ನಾನು ಏನಂದರೆ ತುಂಬ ಬೆಟ್ಟಕ್ಕೆ ಹೋಗಿ ವಾಕ್ ಹೋಗಿ ಬರ್ತೀನಿ ಸರ್, ಎರಡು ಹೊತ್ತು ಬೆಳಿಗ್ಗೆ ಮತ್ತು ಸಾಯಂಕಾಲ. ಅಷ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡಿ ಬರ್ತೀನಿ.
okay okay. ಹಾಂ.
ಅಲ್ಲಿ ಕುಂತ್ಕೊಂಡು ಸ್ವಲ್ಪ ಯೋಗ ಮಾಡ್ತೀನಿ.
ಓಕೆ ಓಕೆ.
ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ನೀವು ಹೇಳಿದ ಎಕ್ಸಸೈಸ್ ಮಾಡ್ತೀನಿ ಒಂದಿಷ್ಟು.
ಹಾಂ
ಸಾಯಂಕಾಲ ಸ್ವಲ್ಪ ಕಡಿಮೆ ಮಾಡ್ತೀನಿ.
ಹಾಂ ಹಾಂ.
ಬೆಳಿಗ್ಗೆ ಮಾತ್ರ ಅಷ್ಟು ಎಕ್ಸಸೈಸ್ ಮಾಡ್ಕೊಂಡೆ ಮುಂದಿನ ಮೂವ್ಮೆಂಟ್ ಮಾಡ್ತೀನಿ.
ಓಕೆ ಓಕೆ.
ಹೆಂಗಾಗ್ತೀನಿ ಅಂದರೆ, ನಾನು ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎಕ್ಸಸೈಸ್ ಮಾಡ್ಕೊಂಡು ಹೋದಾಗ ನಾನು ಪೂರ್ತಿ ನಾರ್ಮಲ್ ಆಗಿಬಿಟ್ಟಿದ್ದೀನಿ ಅನ್ನೋಂಗೆ ಆಗ್ಬಿಟ್ಟಿರ್ತೀನಿ.
ಹಾಂ.
ಅಷ್ಟು ಚೆನ್ನಾಗಿ
ಓಕೆ ಓಕೆ. ಸ್ವಲ್ಪ ಗುಣ ಆಗಿದೆ, ಇಂಪ್ರೂವ್ಮೆಂಟ್ಸ್ ಆಗಿದೆ.
ತುಂಬ ಸ್ವಲ್ಪ ಅನ್ನೋಂಗಿಲ್ಲ ಸರ್.
ಹಾಂ ಹಾಂ. ಅದೇ ಅದೇ.
ನನಗೆ ನಿಜವಾಗ್ಲೂ ಹೇಳ್ತೀನಿ, ಮರ ಜೀವನ ಬಂದಂಗೆ. ಇಲ್ಲಾಂದರೆ ಬೆಡ್ಡು ನನಗೆ ಅಸಹ್ಯ ಆಗಿತ್ತು.
ಓಕೆ ಓಕೆ.
ಬಾತ್ರೂಮ್ ಹೋಗೋದು ಕಷ್ಟ ಆಗಿತ್ತು ಸರ್, ಬಾತ್ರೂಮ್ ಹೋಗೋದು ಕಷ್ಟ ಆಗಿತ್ತು.
ಹಾಂ ಹಾಂ ಹಾಂ. Okay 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 okay.
ಈಗ ಸ್ಟಿಕ್ ಇಟ್ಕೊಂಡು ಆರಾಮಾಗಿ ಆ್ಯಸ್ ಓಡಾಡ್ತೀನಿ.
ಹಾಂ.
ಮನೆಯಲ್ಲಿ ಮಾತ್ರ ಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಬಾತ್ರೂಮ್ ಹೋದ್ರೂ ಸ್ಟಿಕ್ ಯೂಸ್ ಮಾಡೋಂಗಿಲ್ಲ.
ಓಕೆ ಓಕೆ. ಹಾಂ ಹಾಂ.
ಹೊರಗಡೆ ಏನಪ್ಪ ಅಂದರೆ ಹತ್ತೋದು ಇಳಿದಕ್ಕೆ ಬೇಕಾದ ಸ್ಟಿಕ್ ಇಟ್ಕೊಂಡು ಓಡಾಡ್ತೀನಿ.
ಓಕೆ ಓಕೆ ಓಕೆ.
ಎಲ್ಲ ದೃಷ್ಟಿಯಿಂದ ಕ್ವೈಟ್ ಆಗಿದ್ದೀನಿ.
ಹಾಂ
ಅವಾಗ ನಿಮ್ಮವರು ಎಲ್ಲ ಹೇಳಿದ್ರಲ್ಲ ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಹೇಳುವಂಥ ಧೈರ್ಯನ ನಾನು ಹೆಚ್ಚಿಟ್ಕೊಂಡಿದ್ದು
ಹಾಂ. ಓಕೆ. ಅದು ನಿಮ್ಮ ಪ್ರಯತ್ನ ಅದೇ ಮೇಯ್ನ್ ಅಲ್ಲ.
ಸರ್. ನಮ್ಮ ಪ್ರಯತ್ನಕ್ಕಿಂತ ಇಲ್ಲಿ ಸಲಹೆ ಮತ್ತು ನನಗೆ ಹೇಳುವಂಥ
ಯಾಕಂದ್ರೆ ಕೆಲವರು ಸ್ವಲ್ಪ ಇದು ಬೇಜಾರಾಗಿರುತ್ತೆ, ಅವ್ರು ಅಷ್ಟೊಂದು ಪ್ರಯತ್ನ ಮಾಡಲ್ಲ. ನೀವು ತಿರ್ಗಾ ಬರ್ಬೇಕಂತ ಎಷ್ಟೊಂದು ಇದಿತ್ತು ಅದಕ್ಕೆ.
ಇಲ್ಲ. ಹ್ಞೂ ಸರ್, ಇಲ್ಲ ಸರ್, ನನಗಿಲ್ಲ ಸುಧಾರಿಸ್ಕೊಳ್ಳೋಕೆ ಆಗಲೇಬೇಕು ನಾನು, ಇಲ್ಲಾಂದ್ರೆ ನನ್ನ ಲೈಫ್ ಇಲ್ಲ ಅಂತ ಗೊತ್ತಾಯ್ತು ಸರ್ ನನಗೆ.
ಹಾಂ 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 ಹಾಂ
ಇವತ್ತು ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು 10-15 ವರ್ಷ ಹಿಂದಕ್ಕೆ ಹೋಗಿ ನಾನು, ಅಂದರೆ ಮೊದಲನೇ ಏನಿದ್ನಲ್ಲ ಅಲ್ಲಿಗೆ ಹೋಗಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ನಾನು ಹೇಳಿದ ಎಕ್ಸಸೈಸು ಅವನ್ನೆಲ್ಲ ಮಾಡ್ಕೊಂಡು ವಾಕು ಎಕ್ಸಸೈಸ್ ಮಾಡಿದರೆ ನಾನು ನನ್ನ ಏಜಿಗೆ ತಕ್ಕಂತೆ ಸಹಜವಾಗಿ ನಡೆದಾಡ್ಬೋದು ಅಂತ ಅನಿಸ್ತೈತೆ ನನಗೆ.
ಹಾಂ ಹಾಂ ಹಾಂ. ಓಕೆ.
ಅಷ್ಟರ ಮಟ್ಟಿಗೆ
ಸರ್, ಈ ಥರ ಸಮಸ್ಯೆ ಇರೋರು ಏನು ಹೇಳ್ತೀರಿ ಮುಖಾಂತರ?
ಸರ್ ನಿಜವಾಗ್ಲೂ ಹೇಳ್ತೀನಿ ಸರ್, ನಾವು ಏನಪ್ಪ ಅಂದರೆ ಈ ಆಯುರ್ವೇದಿಕ್ ಮೆಡಿಸಿನ್ಸಲ್ಲಿ ತುಂಬ ಬೇರ್ ಮಟ್ಟದಿಂದ ವಾಸಿ ಮಾಡ್ತೈತಿ.
ಹಾಂ. ಹಾಂ.
ನಾವು ಅದಕ್ಕೆ ಸ್ಪಂದಿಸ್ಕೋಬೇಕು.
ಹ್ಞೂ
ಅವ್ರು ಹೇಳಿದಂಥ ಏನು ಪಥ್ಯಗಳು ಮತ್ತು ಅವು ಏನು ಮಸಾಜ್ ಇದೆಲ್ಲ ಅವ್ನು ಮಾಡ್ಕೊಂಡು ಹೋದರೆ ಒಂದು 3-4 ತಿಂಗಳಲ್ಲಿ ಕ್ಯೂರ್ ಆಕಾರ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಪ್ರಮಾಣದಲ್ಲಿ ಇರೋರು ಏನಿಲ್ಲ, ಒಂದು 2 ತಿಂಗಳಲ್ಲಿ ಸರಿ ಹೋಗ್ತಾರೆ ಸರ್ ಅವರು.
ಹಾಂ
ನನಗೆ ಅನಿಸ್ತೈತಿ ಎಲ್ಲ ನೋಡ್ತಾ ಇದ್ದಾಗ ನನ್ನ ಬದಲಾವಣೆ ನೋಡ್ತಾ ಇದ್ರೆ ಒಂದು ವಾರದಿಂದ ವಾರಕ್ಕೆ ತಾನೇ ಮಾಡಿಸ್ತೈತಿ ಸರ್.
ಹಾಂ ಹಾಂ
ನಾನು ಮಾಡಬೇಕು, ನನ್ನ ಮಗ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿದ್ರೆ ತುಂಬ ತೊಂದರೆ ಆಕೈತಿ, ಮಾಡೋಕ್ಕಾಗಲ್ಲ ಅಂತಿದ್ದೆ ನಾನು.
ಹಾಂ
ಒಂದು ವಾರ ಅದು ಏನು ಹೇಳ್ತಿದ್ರಲ್ಲ ಅದು ನಾನೇ ಮಾಡ್ತಿದ್ದೆ.
ಹಾಂ
ನೋಡಪ್ಪ ಇವತ್ತು ಕಾಲು ಹಿಂಗೆ ಎತ್ತಿಡ್ತೀನಿ ನೋಡು, ಇವತ್ತು ಕಾಲು ಹಿಂಗೆ ಮಾಡ್ತೀನಿ ನೋಡು ಅಂತ ಹೇಳ್ತಾ ಇರ್ತಿದ್ದೆ ನಾನು.
ಹ್ಞೂ
ಓಕೆ
ಅವನೇ ಒಮ್ಮೆ ನಾನು ನಡೆದಾಡ್ ನೋಡಿ ಈ ಥರ ನಡೆದಾಡ್ತಿಲ್ಲ, ಪರವಾಗಿಲ್ಲ ಬಿಡು ಅನ್ನೋದು. ಅಷ್ಟರ ಮಟ್ಟಿಗೆ ಸರ್ ನಮಗೆ ಗುರ್ತಿಲ್ಲದೆ ವಾರದಿಂದ ವಾರಕ್ಕೆ ಫರ್ಕ್ ಆಗ್ತಾ ಹೋಗ್ತೈತೆ ನಾವು.
ಹ್ಞೂ
ಓಕೆ
ಹ್ಞೂ ಸರ್, ಈ ಬಿಗುತ ಇವೆಲ್ಲ ನೋವುಗಳು ಕಡಿಮೆ ಆಗ್ತವೆ ಸರ್. ನನಗೆ ಮುಖ ತುಂಬ ಹೀರಿ ಹೋಗೋದು ಏನಂದರೆ ಏನಂತಾರೆ ಅದಕ್ಕೆ ಹೇಳ್ಬೇಕಂದ್ರೆ ತುಂಬ ನೋವಿನಿಂದ ನರಳುತ್ತಾ ಇರ್ತೀವಲ್ಲ ಹಾಗೆ ಇರ್ತಿತ್ತು ನನಗೆ.
ಹಾಂ
ಅಂದರೆ ಒಂದಿನ ನಾವು ಪ್ರಸನ್ನವಾಗಿ ಇರೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವಿನಿಂದ ಕುಗ್ಗಿ ಹೋಗಿಬಿಟ್ಟಿತ್ತು ನನ್ನ ಶರೀರ.
ಹಾಂ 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 ಅದೇ
ನಿಜವಾಗ್ಲೂ ಹೇಳ್ಬೇಕು, ನನಗೆ ಮುಪ್ಪು ಬೇಗ ಬಂದುಬಿಟ್ಟೆ ಸರ್. ಈ ನೋವಿಗೆ ಬಂದ್ಬಿಟ್ಟೆ. ಇದು 15-20 ವರ್ಷ ಈ ನೋವನ್ನ ಜೊತೆಯಾಗಿ ಬದುಕಿದವ್ ನಾನು.
ಹ್ಞೂ
ಇವತ್ತು ನಾನು ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ ಇದರಿಂದ.
ಓಕೆ ಓಕೆ.
ಅಷ್ಟು ಮಟ್ಟಿಗೆ ಬದಲಾಗಿದೆ ಸರ್.
ಸರಿ, ಒಬ್ಬರೇ ತಿರುಗಾಡ್ತೀರಾ ಆರಾಮಾಗಿ?
ಓ ಸರ್, ಒಬ್ಬನೇ ಹೋಗೋದು ನನಗೆ.
ತಿರುಗಾಡಿ ನೋಡು, ಹೆಂಗೆ ತಿರುಗಾಡ್ತೀರಿ?
ಸರ್ ನೋಡಿ ನೋಡಿ ಸರ್, ಕಡ್ಡಿ ಹಿಡ್ಕೊಂಡು ನಡೆದ್ರು ಹಂಗೆ ನಡೆದಾಡ್ರು.
ಕ್ಯಾಮ್ರಾ ರೆಕಾರ್ಡ್ ಮಾಡ್ತೀನಿ. ಎದ್ದೊಳ್ಳಿ ಎದ್ದೊಳ್ಳಿ, ನಿಮ್ಗೆ ಹೆಂಗಾಯ್ತು ಹಂಗೆ?
ಈಗ ನೋಡಿ ಸರ್.
ಇಲ್ಲಿ ಬಂದಾಗ ಇಬ್ಬರು ಕರ್ಕ ಬಂದ್ರ ನಿಮ್ಮ?
ಹ್ಞೂ ಸರ್, ಏನು ಇಬ್ಬರು ರಟ್ಟೆ ಹಿಡ್ಕೊಂಡು ಸರ್.
ಹಾಂ
ಈಗ ಆರಾಮಾಗಿ ಕಡ್ಡಿ ಇಲ್ದೇ ಸಹಜವಾಗಿ ಹಿಂಗೆ ಅಡ್ಡಾಡ್ತೀನಿ ಈಗ.
ಹಾಂ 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 ಹಾಂ
ಈ ಕಡ್ಡಿ ಇಲ್ದೇ.
ಮನೆ ಪಕ್ಕನೇ ಇವ್ರಿರೋದು. ನೋಡಿರ್ತೀವಲ್ಲ,
ಹ್ಞೂ ಸರ್, ಇವ್ರು ಇಲ್ಲಿ ಮನೆ ಎದುರಿಗೆ ಯಾವಾಗ.
ನಮ್ಮ
ಹ್ಞೂ ಹ್ಞೂ
ಹ್ಞೂ ಸರ್, ಇದು ಕಡ್ಡಿಲ್ಲನೇ.
ಮನೆ ಎದುರಿಗೆ ಇದ್ದೀವಿ.
ಹಾಂ
ಕಡ್ಡಿ ಇದ್ರೆ ಏನು ಸರ್, ಇನ್ನೊಂದು ಐತಲ್ಲ ಇದು,
ಇವಾಗ ಸ್ವಲ್ಪ ಮಡಿಕೊಳ್ಳೋದು.
ಹಾಂ
ಈ ಎಷ್ಟು ಹಿಂಗೆ ಹಿಂಗೆ ನೆಟ್ಗೆ ಒಂದು ಅರ್ಧ ಗಂಟೆ ಹೊತ್ತು ನಿಲ್ತೀನಿ.
ಹಾಂ ಹಾಂ
ಮತ್ತೆ ಒಮ್ಮೊಮ್ಮೆ ನಾನು ಎಲ್ಲಿಗಾರು ಮೂವ್ಮೆಂಟ್ ಆಗಬೇಕಾದಾಗ ಒಂದಿಷ್ಟು ಹಿಂಗೆ ಹಿಡ್ಕೊಂಡು ಹೋಗ್ತೀನಿ.
ಹಾಂ ಸರಿ, ಆಯ್ತು ಸರ್.
ಹ್ಞೂ ಸರ್, ಇಷ್ಟು ನೆಟ್ಗೆ ನಿಲ್ಲಕ್ಕೆ ಬರ್ತಿರ್ಲಿಲ್ಲ ಸರ್ ನನಗೆ.
ಹ್ಞೂ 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 ಹಾಂ ಹಾಂ
ಮತ್ತೆ ಈ ಕಾಲು ಐತಲ್ಲ ಸರ್, ಹಿಂಗೆ ಹಿಂಗೆ ಎತ್ತಿ ಹಿಂಗೆ ಸೀದಾ ಇಡೋಕ್ಕಾಗ್ತಿರ್ಲಿಲ್ಲ ನನಗೆ. ಹಿಂಗೆ ಒಪ್ಪರ್ ಹೋಗು ಕಾಲು ಹಿಂಗೆ. ಹ್ಞೂ ಸರ್, ಇವರೆಲ್ಲ ನೋಡ್ತಿದ್ರು ನೋಡಿ ಸರ್.
ನಾವೆಲ್ಲ ಬೆಳಗಾದ್ರೂ ನೋಡ್ತಿದ್ವಿ.
ಹ್ಞೂ ಸರ್, ಇಷ್ಟು ಮನೆ ಮುಂದಿಲ್ದ ಇಷ್ಟು ಅಲ್ಲ, ಸ್ಟೆಪ್ ಅಲ್ಲ, ಈಗ ಒಂದು
ಹ್ಞೂ
ಹ್ಮ್
ಸ್ವಲ್ಪ ಹಿಂಗೆ ಏರ್ ಮಾಡಿರ್ತಾರಲ್ಲ ಈಗ, ಅದನ್ನ ಹತ್ತಕ್ಕೆ ಆಗ್ತಿರ್ಲಿಲ್ಲ ನನಗೆ,
ಹ್ಞೂ ಅದೊಂದು ಜಾತಕ.
ಹ್ಮ್
ಅದನ್ನ ಹತ್ತಿ ಹೋಗಕ್ಕಾಗ್ತಿರ್ಲಿಲ್ಲ ಸರ್.
ಸರಿ
ನಿಜವಾಗ್ಲೂ ಹೇಳ್ಬೇಕಂದ್ರೆ ಸ್ವಲ್ಪ.
ಎಷ್ಟ್ ಸರಿ ಮನೆಗೆ ಹೋಗಿ ಒಂದ್ ಸ್ವಲ್ಪ ದೂರದಲ್ಲಿ ಮಾಡಿದ್ದಾರೆ ಮನೆ.
ಹ್ಞೂ ಹೌದು.
ಈಗ ಮನೆಗೆ ಹೋಗಿ ನಾನು ಸರ್ ನೀವು ಯಾರಿದ್ದಾರೆ
ಹ್ಞೂ
ಸರಿ, thanks sir.
ಆಗಾಗಿದ್ರೆ ನಾನು ಕರ್ಕೊಂಡು ಹೋಗ್ಬೇಕು.
ಸರ್, ನಮಗೆ ಈ ಆಸ್ಪತ್ರೆ ನಿಮ್ಮ
ನಮಸ್ಕಾರ.
ಸ್ವಾಮೀಜಿ
ಸಹಕಾರ, ನೀವು
ಹಾಂ
ಕೃಪಾ.
ಕೊಟ್ಟಂಥ ಸಲಹೆನೇ ದೊಡ್ಡ ನನಗೆ. ಅಲ್ಲ, ಇವತ್ತು ನಾವು ನೀವು ಹೇಳ್ದಂಗೆ ಮಾಡ್ಕೊಂಡಿರ್ಬೋದು, ಆದರೆ ನಮ್ಮಲ್ಲಿ ಧೈರ್ಯ ತುಂಬಿ ನಮ್ಮನ್ನು.
ಸರಿ, ಆಯ್ತು ಸರ್. ಹಾಂ, ಇಲ್ಲ, ನಿಮ್ಮಂಗೆ ಸತತ ಪ್ರಯತ್ನ ಇದ್ದರೆ ಹುಷಾರಾಯ್ತದೆ.
ಹ್ಞೂ ಸರ್. ಇಲ್ಲ ಸರ್, ಅದು ಏನಪ್ಪ ಅಂದರೆ ಕೊಟ್ಟಿರಲ್ಲ ಧೈರ್ಯಗಳ ಸಲಹೆ ಕೊಟ್ಟಿರಲ್ಲ, ನಾವು ಅದರಿಂದ ನಡ್ಕೊಂತ ಬಂದೀವು.
ಪ್ರಯತ್ನ ಮಾಡಬೇಕಷ್ಟೆ. ಹಾಂ ಹಾಂ ಸರಿ.
ಇವತ್ತು ನೋಡಿ ಸರ್, ನಾನು 10 ತಿಂಗಳಲ್ಲಿ ಇಷ್ಟಾಗಿದ್ದೀನಿ.
ನೀವ್
ಹಾಂ,
ಅವತ್ತು ಕೇಳಿದೆ ಸರ್, ಒಂದು ವರ್ಷ ಹೋಗಲ್ಲ ಸರ್, ನಾನು ಆರಾಮಾದ್ರೆ ಸಾಕು ಅಂತಿದ್ದೆ ನಾನು ಸರ್.
ಹೇಳ್ದಂಗೆ.
ನಿಜ ನಮಸ್ಕಾರ ಸರ್.
thanks sir, thanks.